ಪ್ರಶ್ನೆ ಇದ್ರೆ ಅದ್ ನಿದ್ದೆ ಬರತ್ತ ಏನ್ ಹಂಗಾಗಿ ನಿನ್ನೆ ಈಗ ಬೆಳಗಾವಿ DCC bank ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲಾ ಕಡೆ ನಡೆದಿದೆ. ನೋಡೋಣ, ಈಗ ಅಕ್ಟೋಬರ್ 4ರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀವಿ. ಅದ್ರ ನಿಮ್ ಮುಖಾಂತರ ನಾ ಹೇಳ್ತೀನಿ, ಬಹುಮತ್ ನಾವ್ ಮಾಡ್ಕೋತೀವ್ರಿ. ನಮಗ ಬಹುಮತಕ್ಕೆ ಬರೇ 9 ಸೀಟ್ ಗೆದ್ರೆ DR vote ತಗೊಂಡ್ 10 ನಾವು ಬಹುಮತ್ ಮಾಡ್ಬೋದು. ಆದ್ರೆ 12 ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ತರ ಪ್ಲಾನ್ ಮಾಡಿದ್ವಿ. 3 ತಿಂಗಳು ವರ್ಕ್ ಮಾಡ್ತೀವಿ. 12 ಗೆದ್ದು ಬಹುಮತ್ ಮಾಡಿ DCC bank ನಮ್ ಕಬ್ಜಾ ಆತಿ, ದೇವರ ಆಶೀರ್ವಾದ ರೈತರ ಆಶೀರ್ವಾದ ಬರ್ತೇವೆ. ಇಲ್ಲ ಅದ ನೀವ್ ಹೇಳ್ದಂಗ ಈ ಸಲ ಯಾಕೋ DCC bank ಬಹಳ ಆಗ್ಬಾರ್ದಾಯ್ತು. ಮೊದಲನ ಏನಿಲ್ಲ ರೀ, DCC bank ವಿಚಾರದಾಗ ಒಂದ್ 6, 7, 8 ಜನ ಹಿರಿಯರ್ ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟ DCC bank ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ ಈ ತರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ, ಹಿಂಗೆಲ್ಲ ರಾಜಕಾರಣ ಬಂದ ಕೆಡತೈತಿ. ಈ ಹುಕ್ಕೇರಿ ಆತು, ಮತ್ತೊಂದ್ ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಇದೆ ಅವ್ರು ಗೆಲ್ತಾರೆ, ಆಗಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇದ್ ಬಿಟ್ಟು ಚುನಾವಣೆ ಮಾಡೋಣ ಅಂತ. ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕ ಅಮ್ಮಾಗ ಉತ್ತರ ಕೊಡ್ತೀನಿ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತಲ್ಲ ರೀ ಇನ್ನೊಂದ್ 2-3 ಅಂದ್ರೆ ನೋಡ್ಕೊಂಡ್ ಸಮಾಧಾನ ಇಲ್ಲ. ನಾವೇನ್ ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರ, ನಾವು ಮಾತಾಡ್ತೇವೆ, ನಾವ್ ಯಾವ ಜಗಳ ಮಾಡೋದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳಿದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತ ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗ ನಡೀತಾವ್ರಿ, ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳಿ ಬಿಡ್ತಾವ್ರಿ, ಏನ್ ಮಾಡಕ್ ಆಗೋದಿಲ್ಲ. ಸಮಾಧಾನಲೆ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ ಮಾಡ್ತೀವಿ, ಅವಶ್ಯಕತೆ ಇರೋದು ಮಾಡೋದಿಲ್ಲ. ಬಟ್ ಸಮಾಧಾನ ಎಲೆಕ್ಷನ್ ಮಾಡೋಣ. ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತಿ ನೋಡೋಣ. ಓವರಾಲ್ ಡಿಸ್ಟಿಕ್ ಹೇಳ್ಬೇಕಂದ್ರ DCC bank ನಾವು ಗೆಲ್ತೀವ್ರಿ ಓವರ್ ಆಲ್. ಈ ತರದ ಹುಕ್ಕೇರಿದ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರ್ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನೋ ಮಾತಾಡಿದ್ರು ನಾವು ಭಾಳ ತಲೆ ಕೆಡ್ಸ್ಕೋದಿಲ್ಲ. ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ. ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ, ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರು, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಂತ ಮಾಡ್ತೀವ್ರಿ, ಅವಶ್ಯಕತೆ ಇಲ್ಲದ್ ಮಾಡೋದಿಲ್ರಿ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕತ್ ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋಣ್ರಿ. ನಾವು ಗೆಲ್ತದ್ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ್ರಿ. ನಿಮಗೂ ಮೊದಲು ಹೇಳಿನಲ್ಲ ನಾವ್ರಿ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದು ನಮ್ಗೆಲ್ಲ ಪ್ರೆಸ್ ಹೇಳಿನ್ರಿ. ನಾವು 12ಕ್ಕೆ ಮಾಡೋವ್ರ, 11 ತಾಲೂಕು ಅದರ ಸೇರಿ 12 ಮಾಡ್ತೀವಿ. ಉಳ್ದದ್ ಮಾಡೋದು ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂತದ್ದು ಬರ್ತದೆ. ನಾವ್ ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅದ್ ಮಾಡಕ್ ಹೋಗಿಲ್ಲ ನಾವ್.
ಅಲ್ಲಲ್ಲ, ಅಂದ್ರ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಎಂಎಸ್ ಇರ್ಲಿ, ಎಲ್ಲಾರ ಜೊತೆ ಮಾತಾಡ್ಕೊತ ಇರ್ತಾರೆ. ಒಂದೊಂದ್ ಟೈಮ್ದಾಗ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವು, ನಮಗೂ ಇರ್ತಾವು. ಅದಕ್ಕೆ ನಾವತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ರಿ. ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ ಅದು. ಎಲ್ಲರಿಗೂ ಧನ್ಯವಾದ ರೀ.